ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ವೃಕ್ಷದ ನೆರಳು ಮನೆ ಮೇಲೆ ಬಿದ್ರೆ ಮನೆಯಲ್ಲಿ ಕಷ್ಟಗಳು ತಪ್ಪೋದಿಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನ ಒಂದ್ ಹಂತಕ್ಕೆ ನೆಮ್ಮದಿಯಾಗಿ ಸಾಗ್ತಾ ಇದೆ, ಎಲ್ಲ ದೇವ್ರ ದಯೆ ಅಂತ ಎಲ್ಲ ಅಂದ್ಕೊಳ್ಳುವಾಗ್ಲೇ ಶುರುವಾಗುತ್ತೆ ನೋಡಿ ಸಮಸ್ಯೆಗಳ ಸರಮಾಲೆ. ಒಂದರಿಂದ ಬಿಡುಗಡೆ ಸಿಕ್ಕಿರೋದಿಲ್ಲ, ಆಗ್ಲೇ ಇನ್ನೊಂದು ಸಮಸ್ಯೆ ಮನೆಯ ಹೊಸ್ತಿಲಲ್ಲಿ ಬಂದು ನಿಂತಿರತ್ತೆ. ಇದೆಲ್ಲದರಿಂದ ಮುಕ್ತಿ ಹೇಗಪ್ಪ ಸಿಗೋದು ಅಂತ ಯೋಚಿಸ್ತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ನಾವು ಕೆಲವು ಸರಳ ಅನಿಸೋ ಆದ್ರೆ ಅಷ್ಟೇ ಅದ್ಭುತ ಉಪಾಯಗಳನ್ನ ಹೇಳ್ತೀವಿ. ನಾವು ಹೇಳಿದ ಹಾಗೆ ಮಾಡಿದ್ರೆ ಸಾಕು, ನಿಮ್ಮ ಕಷ್ಟಗಳು ನಿಮ್ಮ ಮನೆ ಬಾಗಿಲಿನಿಂದನೇ ವಾಪಸ್ ಹೋಗೋದು ಗ್ಯಾರಂಟಿ. ಅರಳಿ ಮರ ಮತ್ತು ಬೇವಿನ ಮರಗಳಲ್ಲಿ ನಮ್ಮ ಕಷ್ಟ ಕಳೆಯೋ ಶಕ್ತಿ ಇದೆ. ಈ ಎರಡು ಮರಗಳು ದೈವಿ ಶಕ್ತಿ ಹೊಂದಿರೋ ಮರಗಳಾಗಿದ್ದು ನಿಮ್ಮ ಮನೆಯಲ್ಲಿ ಬೇರೂರಿರುವ ಸಮಸ್ಯೆಯನ್ನ ಶಾಶ್ವತವಾಗಿ ನಿರ್ನಾಮ ಮಾಡೋ ಶಕ್ತಿಯನ್ನ ಹೊಂದಿವೆ. ಅಷ್ಟಕ್ಕೂ ಅರಳಿ ಮರ ಹಾಗೂ ಬೇವಿನ ಮರವನ್ನ ತಂದು ನಿಮ್ಮ ಮನೆಯ ಮುಂದೆಯೇ ನೆಡಬೇಕು ಅಂತಿಲ್ಲ. ಬದಲಾಗಿ ಇವೆರಡು ಮರಗಳ ಕಡ್ಡಿಯನ್ನ ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಬೇಕು ಅಷ್ಟೇ. ಇದನ್ ಕೇಳಿ ಇದೇನಿದು ಇಷ್ಟ್ ಮಾಡಿದ್ರೆ ಸಾಕಾ ಅಂತ ಅನ್ಕೋಬೇಡಿ. ಇಲ್ಲೂ ಕೂಡ ಕೆಲ ವಿಧಾನಗಳನ್ನ ನೀವು ಪಾಲಿಸ್ಬೇಕು. ಮೊದ್ಲಿಗೆ ಅರಳಿ ಮರ ಹಾಗೂ ಬೇವಿನ ಮರದ ಕಡ್ಡಿಯನ್ನ ತಗೊಂಡ್ ಬನ್ನಿ. ಇದರ ಜೊತೆಗೆ ಗುಲಾಬಿ ಹೂವಿನ ಹಾರವನ್ನು ತನ್ನಿ. ಗುಲಾಬಿ ಹೂವಿನ ಹಾರ ಸಿಗದೆ ಹೋದ್ರೆ ಒಂದು ಗುಲಾಬಿ ಹೂವು ತಂದ್ರೂ ಕೂಡ ಸಾಕು. ಗುಲಾಬಿ ಹೂವು, ಅರಳಿ ಮರದ ಕಡ್ಡಿ ಹಾಗೂ ಬೇವಿನ ಮರದ ಕಡ್ಡಿ ಇವು ಮೂರನ್ನೂ ತಂದು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಗುಲಾಬಿ ಹೂವನ್ನ ಮುಖ್ಯದ್ವಾರದ ಮಧ್ಯದಲ್ಲಿ ಕಟ್ಟಿದ್ರೆ ಅರಳಿ ಮರದ ಕಡ್ಡಿಯನ್ನ ಎಡಭಾಗಕ್ಕೆ ಕಟ್ಟಬೇಕು. ಇನ್ನು ಬೇವಿನ ಮರದ ಕಡ್ಡಿಯನ್ನ ಬಲಭಾಗಕ್ಕೆ ಕಟ್ಟಿ. ನೆನ್ಪಿರ್ಲಿ, ನೀವು ಮನೆಯ ಹೊರಗಡೆ ನಿಂತ್ಕೊಂಡು ನೋಡಿದ್ರೆ ಎಡಭಾಗಕ್ಕೆ ಅರಳಿ ಮರದ ಕಡ್ಡಿ ಹಾಗೂ ಬಲಭಾಗಕ್ಕೆ ಬೇವಿನ ಕಡ್ಡಿ ಇರುವಂತೆ ಕಟ್ಟಬೇಕು. ಹಾಗಂತ ಈಗ್ಲೇ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಬೇಡಿ. ಸೋಮವಾರ ಇವುಗಳನ್ನ ಕಟ್ಟೋದಕ್ಕೆ ಪ್ರಾಶಸ್ತ್ಯವಾದ ದಿನ ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಅಲ್ಲದೆ ಸೂರ್ಯೋದಯದ ಮುಂಚೆಯೇ ಇದನ್ನ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಬೇಕು. ಆದ್ರಿಂದ ನೀವು ಇದನ್ನ ಕಟ್ಟಬೇಕು ಅಂತಂದ್ರೆ ಹಿಂದಿನ ದಿನವೇ ಅರಳಿ ಮರದ ಕಡ್ಡಿ ಹಾಗೂ ಬೇವಿನ ಮರದ ಕಡ್ಡಿಯನ್ನ ತಂದು ಮನೆಯಲ್ಲಿಟ್ಬಿಡಿ. ಬೆಳಗ್ಗೆ ಸೂರ್ಯೋದಯ ಮುಂಚೆಯೇ ಎದ್ದು ಮನೆಯನ್ನ ಸ್ವಚ್ಛ ಮಾಡಿ, ತದನಂತರ ಸ್ನಾನ ಮಾಡಿ, ಕೊನೆಗೆ ದೇವರಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಕೊನೆಯಲ್ಲಿ ಇವುಗಳನ್ನ ಮನೆಯ ಹೆಬ್ಬಾಗಿಲಿಗೆ ಕಟ್ಟಬೇಕು.
ಬೇವಿನ ಮರದ ಕಡ್ಡಿಯಾಗ್ಲಿ ಅಥವಾ ಅರಳಿ ಮರದ ಕಡ್ಡಿಯಾಗಿರ್ಲಿ, ಇವೆರಡನ್ನೂ ಸಾಮಾನ್ಯ ಕಡ್ಡಿ ಅಂತ ಅನ್ಕೊಳ್ಬೇಡಿ. ಇವುಗಳಲ್ಲಿರೋ ಶಕ್ತಿ ಏನು ಅಂತ ಗೊತ್ತಾದ್ರೆ ನೀವು ಶಾಕ್ ಆಗ್ಬಿಡ್ತೀರಾ. ಹೌದು, ಇವೆರಡೂ ಮರಗಳು ಮನೆಯೊಳಗಿರುವ ನಕಾರಾತ್ಮಕ ಅಂಶವನ್ನ ತೆಗೆದುಹಾಕೋ ಶಕ್ತಿಯನ್ನ ಹೊಂದಿರುತ್ತವೆ. ಅಲ್ಲದೆ ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆಯ ಮೇಲೆ ಯಾರಾದ್ರೂ ವಾಮಾಚಾರ ಮಾಡಿಸಿದ್ರೂ ಆ ಶಕ್ತಿಯನ್ನ ತೊಡೆದು ಹಾಕುವ ಸಾಮರ್ಥ್ಯ ಇವುಗಳಿಗಿದೆ. ಹೀಗೆ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಿದ ಅರಳಿ ಮರದ ಕಡ್ಡಿ, ಬೇವಿನ ಮರದ ಕಡ್ಡಿ ಹಾಗೂ ಗುಲಾಬಿ ಹೂವನ್ನ ಒಂದು ವಾರ ಕಳೆದ ನಂತರ, ಅಂದ್ರೆ ನೀವು ಸೋಮವಾರ ಕಟ್ಟಿದ್ರೆ ಮುಂದಿನ ಮಂಗಳವಾರ ಬಿಚ್ಚಬೇಕು. ಅದು ಕೂಡ ಸೂರ್ಯೋದಯದ ಮುಂಚೆನೆ. ಇವೆಲ್ಲವನ್ನು ಬಿಚ್ಚಿದ ನಂತರ ಕೊನೆಲಿ ಜನರೇ ಓಡಾಡದ ಪ್ರದೇಶದಲ್ಲಿ ಇಲ್ಲ ಗಿಡಗಂಟಿಗಳಿರುವ ಜಾಗದಲ್ಲಿ ಎಸ್ದು ಬರಬೇಕು. ಯಾವ ಕಾರಣಕ್ಕೂ ವಾರದ ಮಧ್ಯದ ದಿನದಲ್ಲಿ ಇದನ್ನ ಮುಟ್ಟೋ ಗೋಜಿಗೆ ಹೋಗ್ಬೇಡಿ. ಅರಳಿ ಮರದ ಕಡ್ಡಿ ಹಾಗೂ ಬೇವಿನ ಮರದ ಕಡ್ಡಿಯನ್ನ ಯಾಕೆ ಕಟ್ಟಬೇಕು ಅನ್ನೋದನ್ನ ಹೇಳಿದ್ವಿ. ಇದ್ರ ಜೊತೆಗೆ ಗುಲಾಬಿ ಹೂವನ್ನು ಕೂಡ ಮನೆಯ ಮುಖ್ಯದ್ವಾರಕ್ಕೆ ಮಧ್ಯದಲ್ಲಿ ಮರಿದೇ ಕಟ್ಟಬೇಕು. ಅದ್ಯಾಕೆ ಗೊತ್ತಾ? ಗುಲಾಬಿ ಹೂವು ಮಹಾಲಕ್ಷ್ಮಿಗೆ ಪ್ರಿಯವಾದ ಹೂವು. ಇದನ್ನ ನೀವು ಕಟ್ಟಿದ್ರೆ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಆಕೆಯ ಕೃಪಾ ಕಟಾಕ್ಷ ನಿಮ್ಮ ಮೇಲಿರುತ್ತೆ. ಹಾಗೆಯೇ ಮನೆ ದೇವರ ಅನುಗ್ರಹವೂ ಕೂಡ ನಿಮ್ಮ ಮೇಲಿರುತ್ತೆ. ಹಾಗಾದ್ರೆ ಯಾಕೆ ಒಮ್ಮೆ ಈ ಪ್ರಯೋಗವನ್ನ ನೀವು ಮಾಡಿ ನೋಡಬಾರ್ದು? ಇದಿಷ್ಟು ಮಾಡಿದ್ರೆ ನಿಮ್ಮ ಮನೆಯ ದಾರಿದ್ರ್ಯ ಸಂಪೂರ್ಣವಾಗಿ ದೂರವಾಗುತ್ತೆ ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದ್ರ ಹೊರತಾಗಿ ಇನ್ನೂ ಕೆಲ ಗಿಡಗಳನ್ನ ಮನೆಯಲ್ಲೇ ತಂದಿಡಿ. ಆಗ ನೋಡಿ ನಿಮಗೆ ಆಗೋ ಲಾಭ ಏನೇನು ಅಂತ. ಆದ್ರೆ ಆ ಒಂದು ಗಿಡ ಮಾತ್ರ ದೈವಿ ಶಕ್ತಿ ಹೊಂದಿದ್ರೂ ನಿಮ್ಮ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡೋ ಶಕ್ತಿ ಹೊಂದಿರುತ್ತೆ. ಆ ಗಿಡ ಯಾವುದು ಅನ್ನೋದನ್ನ ಹೇಳ್ತೀವಿ, ಕೇಳಿ. ಧಾರ್ಮಿಕವಾಗಿ ತುಳಸಿ ಗಿಡಕ್ಕೆ ಅಪಾರ ಮಹತ್ವವನ್ನ ಕೊಡಲಾಗಿದೆ. ವಾಸ್ತು ಪ್ರಕಾರ ಈ ಗಿಡವನ್ನ ಮನೆಯಲ್ಲಿಡೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ತುಂಬಿಕೊಳ್ಳುತ್ತೆ. ಆದ್ರೆ ನೆನಪಿರ್ಲಿ, ಈ ತುಳಸಿ ಗಿಡವನ್ನ ತಂದು ಮನೆಯ ಉತ್ತರ, ಪೂರ್ವ ಅಥವಾ ಈಶಾನ್ಯ ದಿಕ್ಕಲ್ಲಿ ಮಾತ್ರ ಇಡಿ. ಅದೃಷ್ಟ ಮತ್ತು ಶಾಂತಿಯ ಸಂಕೇತ ಈ ಬಿದಿರಿನ ಗಿಡ. ಖ್ಯಾತಿ ಮತ್ತು ಸಂಪತ್ತು ವೃದ್ಧಿಗೂ ಬಿದಿರು ಸಹಾಯಕ. ಗಾಢ ಬಣ್ಣದ ಬಿದಿರಿನ ಬದಲು ಹಳದಿ ತೊಗಟೆಯ ಗಿಡವನ್ನ ತಂದು ಮನೆಯ ಪೂರ್ವ ಅಥವಾ ಆಗ್ನೇಯ ಮೂಲೆಯಲ್ಲಿ ಇಟ್ಟುಬಿಡಿ. ಆಗ ನೋಡಿ ನಿಮ್ಮ ಜೀವನ ಹೇಗೆ ಯಶಸ್ಸಿನ ದಾರಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಹೇಗೆ ಹೇಗೆ ಸಾಗ್ತಾ ಹೋಗುತ್ತೆ ಅಂತ. ಅದೇ ರೀತಿ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯ ಹಿತ್ತಲಲ್ಲಿ ಬಾಳೆ ಗಿಡವನ್ನ ಬೆಳೆಸಿ. ಇದರಿಂದ ಆರೋಗ್ಯ ಮತ್ತು ಮಾನಸಿಕ ಶಾಂತಿ ಸಿಗುತ್ತೆ. ಬಾಳೆ ಗಿಡವನ್ನ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಇದೇ ಕಾರಣಕ್ಕಾಗಿ ನಮ್ಮ ದೇಶದ ಕೆಲವು ಭಾಗಗಳಲ್ಲಿ ಇದನ್ನ ಪೂಜಿಸಲಾಗುತ್ತೆ. ನೀವು ಕೂಡ ಬಾಳೆ ಗಿಡವನ್ನ ಬೆಳೆಸಬೇಕು ಅಂತಿದ್ದಲ್ಲಿ ಮನೆಯ ಹಿತ್ತಲಿನ ಈಶಾನ್ಯ ದಿಕ್ಕಿನ ಮೂಲೆಯಲ್ಲಿ ಬಾಳೆ ಗಿಡವನ್ನ ಬೆಳೆಸಿ.
ಈ ವಿಡಿಯೋ ಆರಂಭದಲ್ಲಿ ನಾವು ನಿಮಗೆ ಅರಳಿ ಮರ ದೇವವೃಕ್ಷ ಅಂತ ಹೇಳಿದ್ವಿ, ಅದು ನಿಜ ಕೂಡ. ಹಾಗಂತ ದೇವರು ನೆಲೆಸೋ ಈ ಅರಳಿ ಗಿಡವನ್ನ ತಂದು ಏನಾದ್ರೂ ಮನೆಯಲ್ಲಿ ನೆಟ್ರೆ ಅದೇ ಅರಳಿ ಮರ ನಿಮಗೆ ಶಾಪವಾಗಿ ಕಾಡುತ್ತೆ ಅಂತ ಹೇಳ್ತಾರೆ ವಾಸ್ತುಶಾಸ್ತ್ರಜ್ಞರು. ಯಾಕಂದ್ರೆ ಈ ಅರಳಿ ಗಿಡ ಬೆಳೆದಂತೆ ಮನೆಯಲ್ಲಿ ಸಮಸ್ಯೆಗಳು ಕೂಡ ಆರಂಭವಾಗುತ್ತವೆ. ವಾಸ್ತುಶಾಸ್ತ್ರಜ್ಞರು ಹೇಳುವ ಪ್ರಕಾರ ಅರಳಿ ಮರದ ನೆರಳು ಮನೆಯ ಮೇಲೆ ಬಿದ್ರೆ ಮನೆಯಲ್ಲಿ ಕಿರಿಕಿರಿ, ಆರೋಗ್ಯದ ಸಮಸ್ಯೆ, ದಾಂಪತ್ಯದಲ್ಲಿ ಕಲಹ, ಹೀಗೆ 10 ಸಮಸ್ಯೆಗಳು ಹುಟ್ಕೊಳ್ಳುತ್ತವೆ. ಇದು ಕುಟುಂಬದ ಬೆಳವಣಿಗೆಗೆ ಮಾರಕವಾಗಿರುವ ಮರ. ಹಾಗಾಗಿ ಈ ಮರ ಮನೆಯಿಂದ ದೂರ ಇದ್ರೇನೆ ಒಳ್ಳೇದು. ಇದೇ ಮರ ದೇವಸ್ಥಾನದ ಬಳಿ ಇದ್ರೆ ಇನ್ನೂ ಉತ್ತಮ. ಅಲ್ಲೇ ಹೋಗಿ ಈ ಮರಕ್ಕೆ ಪೂಜೆ ಸಲ್ಲಿಸಿದ್ರೆ ಸಾಕು.